ನಮಸ್ಕಾರ ಗೆಳೆಯರೆ, Paatashala ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕಲ್ಲಿ ಕಾಲಾಗಿರ್ತಕ್ಕಂಥ notification two thousand twenty five ಡೀಟೇಲಾಗಿ ನೋಡ್ತಾ ಹೋಗೋಣ. P D F material available ಇದೆ. ಯಾರಿಗಾದರೂ ಅವಶ್ಯಕತೆ ಇದ್ದರೆ ಈ ನಂಬರ್ಗೆ ಮೆಸೇಜ್ ಮಾಡಿ, ಈ ನಂಬರ್ಗೆ ಮೆಸೇಜ್ ಮಾಡಿ ಇಮಿಡಿಯೇಟ್ಲಿ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಸೊ detail analysis of ಸಿಲೆಬಸ್ಸಲ್ಲಿ first part one ಇದು. ಪಾರ್ಟ್ ಒನ್ನಲ್ಲಿ Cooperative ಮತ್ತು ಬ್ಯಾಂಕಿಂಗು, Cooperative banking ಮತ್ತು ಕನ್ನಡ details analysis ನೋಡೋಣ. ನಾಳೆ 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 ಇನ್ನು ಉಳಿದಂಥ ಸಿಲೆಬಸ್, ಇದಕ್ಕೆ ಸಂಬಂಧಪಟ್ಟಂಥ ಉಳಿದಂಥ ಸಿಲೆಬಸ್ ಅಂದರೆ ಜಿ ಕೆದಾಗಿರ್ಬೋದು, ಕಾನ್ಸ್ಟಿಟ್ಯೂಷನ್ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಿದ್ದು ನಾಳೆ ನೋಡೋಣ. ತದನಂತರದಲ್ಲಿ ನಿಮ್ಮ ಅಟೆಂಡರ್ ಪೋಸ್ಟು ಸುಮಾರು ಜನ ಕೇಳ್ತಾ ಇದ್ದಾರೆ ಸಿಲೆಬಸ್ ಏನು ಅಂತ. ಜಿ ಕೆ ಇರುತ್ತೆ, ಜಿ ಕೆ ಪ್ಲಸ್ ಕನ್ನಡ ಇರುತ್ತೆ. ಏನಿರುತ್ತೆ? ಜಿ ಕೆ ಪ್ಲಸ್ ಕನ್ನಡ ಇರುತ್ತೆ, ಅದನ್ನು ಹೇಳ್ತೀನಿ. ಇದು detail analysis of syllabus ಅಂದರೆ ಓದ್ತಕ್ಕಂಥ ಮೆಥಡ್ ಮೆಥಡಾಲಜಿ ಹೇಳ್ತೀನಿ. ವಿಡಿಯೋನ ಫುಲ್ ನೋಡಿ, ಫುಲ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಓದತಕ್ಕಂಥ ಮೆಥಡಾಲಜಿ ಹೇಳ್ತೀನಿ, ಯಾವ ಥರ ಓದಿದ್ರೆ ವರ್ಕೌಟ್ ಆಗುತ್ತೆ ಅಂತ. ಮೇಯ್ನು Cooperative banking plus Kannada ಇದಿಷ್ಟನ್ನು ಕವರ್ ಮಾಡಿದ್ರೆ ನೂರ ಇಪ್ಪತ್ತೈದು ಮಾರ್ಕ್ಸ್ ಬರುತ್ತೆ ನಿಮಗೆ. ಅರ್ಥ ಆಗ್ತಾ ಇದೆಯಾ? ನೂರ ಇಪ್ಪತ್ತೈದು ಮಾರ್ಕ್ಸ್ಗೆ ಇಲ್ಲಿಂದಾನೇ ಕ್ವಶನ್ಸ್ ಬರ್ತವೆ. ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ತಲೆ ಕೆಡಿಸ್ಕೋಬೇಡಿ. ಕೋಆಪ್ರೇಟಿವಿಂದ ಐವತ್ತು ಮಾರ್ಕ್ಸ್ ಬರುತ್ತೆ, ಕಾಣಿಸ್ತಾ ಇದೆಯಾ? Cooperative ಒಂದರಿಂದ ಐವತ್ತು ಮಾರ್ಕ್ಸ್ ಬರುತ್ತೆ, ಬ್ಯಾಂಕಿಂಗಿಂದ ಇಪ್ಪತ್ತೈದು ಮಾರ್ಕ್ಸ್ ಬರುತ್ತೆ, ಒಟ್ಟು ಎಪ್ಪತ್ತೈದು ಆಯಿತು. ಕನ್ನಡ ಐವತ್ತು ಮಾರ್ಕ್ಸ್ ಬರುತ್ತೆ, ಒಟ್ಟು ನೂರ ಇಪ್ಪತ್ತೈದು ಕ್ವಶನ್ಸು. ಡಿಸೈಡಿಂಗ್ ಫ್ಯಾಕ್ಟ್ರು ಇದೇನೇನೆ ಇದೇನೇನೆ ಡಿಸೈಡಿಂಗ್ ಫ್ಯಾಕ್ಟ್ರು. ನಿಮ್ಮ ಎಕ್ಸಾಮಿನೇಷನ್ ಇಂಟರ್ವ್ಯೂನ ಡಿಸೈಡ್ ಮಾಡೋದು ಇದೇ ಈ ಸಿಲೆಬಸ್, ಈ ಸಿಲೆಬಸ್ಸೇನೇ ಎಕ್ಸಾಮ್ನ ಡಿಸೈಡ್ ಮಾಡ್ತಕ್ಕಂಥ ಫ್ಯಾಕ್ಟ್ರು. ಅದಕ್ಕೆ ಗಮನ ಇಟ್ಟು ಕೇಳಿ, ಏನು ಮಾಡಿದ್ರೆ ವರ್ಕೌಟ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ನೋಡ್ತಾ ಹೋಗೋಣ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರಿಪ್ಷನ್ ಫ್ರೀ ಇದೆ. ಯಾರಿಗಾರು ಮೆಟೀರಿಯಲ್ ಬೇಕಿದ್ದರೆ, ಅವಶ್ಯಕತೆ ಇದ್ದರೆ, ನೀವೇ ಮಾಡ್ಕೋತೀವಿ ಅಂದರೆ ಮಾಡ್ಕೊಳ್ಳಿ. ಮಾಡ್ಕೊಳ್ಳಿಕ್ಕೆ ಬರಲಿಲ್ಲ ಅಂದರೆ ಟೈಮ್ ವೇಸ್ಟ್ ಮಾಡಿಬಿಡಿ. ಸಪೋಸ್ ನಮ್ಗೆ ಮಾಡ್ಲಿಕ್ಕೆ ಬರೋದೇ ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಟೈಮ್ ವೇಸ್ಟ್ ಮಾಡಬೇಡಿ. ಅಥೆಂಟಿಕೇಟೆಡ್ ಮೆಟೀರಿಯಲ್ ಅವೈಲಬಲ್ ಇದೆ. ಮಂಡ್ಯ, ಚಿಕ್ಕಮಗಳೂರು, ಕೊಡಗುಲೆಲ್ಲ ಒನ್ ಟ್ವೆಂಟಿಯಿಂದ ಒನ್ ಫಿಫ್ಟಿ ಕ್ವಶನ್ಸ್ವರೆಗೂ ಬಂದಿದ್ದಾವೆ. ಸೊ ಸುಮಾರು ಜನ ನಮ್ಮ ಹುಡುಗರೇ ಸೆಲೆಕ್ಷನ್ ಆಗಿ ಹೋಗಿದ್ದಾರೆ, ಅರ್ಧಕ್ಕರ್ಧ ಜನ ನಮ್ಮ ಹುಡುಗರೇ ಸೆಲೆಕ್ಷನ್ ಆಗಿ ಹೋಗಿದ್ದಾರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರಿಗಾರು ಅವಶ್ಯಕತೆ ಇದ್ದರೆ ಪರ್ಚೇಸ್ ಮಾಡಿ ಓದ್ಕೊಳ್ಳಿ, ಟೈಮ್ ವೇಸ್ಟ್ ಮಾಡಬೇಡಿ. ಒಳ್ಳೇದಾಗಲಿ ಅಂತ ಹೇಳ್ತಾ ಹೇಳ್ತೀನಿ ಕೇಳಿ, ವಿಡಿಯೋನ ಎಂಡ್ವರೆಗೂ ನೋಡಿ. ಕನ್ನಡ ಕನ್ನಡ ಹೇಳ್ತೀನಿ ನೋಡ್ರಿ. ಕೆ ಪಿ ಎಸ್ ಸಿ ಮತ್ತು ಕೆ ಇ ಎ ಪರೀಕ್ಷೆದ ಅಧ್ಯಯನದ ನೀಲನಕ್ಷೆ ಇದೆ. Actually K P S C ಇದೇ ಡಿ ಸಿ ಸಿ ಬ್ಯಾಂಕು ಆಗುತ್ತೆ, ಇದೇ ಡಿ ಸಿ ಸಿ ಬ್ಯಾಂಕೂ ಆಗುತ್ತೆ. ಕೆ ಪಿ ಎಸ್ ಸಿ ಪರೀಕ್ಷೆಗೂ ಇದೇ ಆಗುತ್ತೆ, ಕೆ ಪಿ ಎಸ್ ಸಿಗೂ ಇದೇ ಸಿಲೆಬಸ್ ಇದೆ, ಕೆ ಇ ಎಗೂ ಇದೇ ಸಿಲೆಬಸ್ ಇದೆ. ಮಾರ್ಕ್ಸಲ್ಲಿ ವೇರಿಯೇಷನ್ ಆಗುತ್ತೆ. ಯಂತ್ರಲ್ಲಿ ವೇರಿಯೇಷನ್ ಆಗುತ್ತೆ, ಮಾರ್ಕ್ಸಲ್ಲಿ ಮಾತ್ರ ವೇರಿಯೇಷನ್ ಆಗುತ್ತೆ. ಸಿಲೆಬಸ್ಸು ಕೆ ಪಿ ಎಸ್ ಸಿ ಕನ್ನಡನೂ ಒಂದೇ ಸಿಲೆಬಸ್ಸು, ಕೆ ಇ ಎ ಕನ್ನಡನೂ ಒಂದೇ ಸಿಲೆಬಸ್ಸು, ನಿಮ್ಮ ಡಿ ಸಿ ಸಿ ಬ್ಯಾಂಕ್ ಕನ್ನಡನೂ ಒಂದೇ ಸಿಲೆಬಸ್ಸು. ಮತ್ತಿನ್ನೇನು ಕೇಳಕ್ಕೆ ಹೋಗ್ಕೂಡ್ದು. ಇನ್ನೂ ಒಂದು ಸತಿ ರಿಪೀಟ್ ಮಾಡ್ತೀನಿ, ಕೆ ಪಿ ಎಸ್ ಸಿಯಲ್ಲಿ ಯೂಸ್ ಮಾಡ್ತಕ್ಕಂಥ ಕನ್ನಡ, ಕೆ ಪಿ ಎಸ್ ಸಿಯ ಕನ್ನಡ ಯಾವುದ್ಯಾವ್ದ್ರದ್ದು ಅಂತ ಹೇಳ್ತೀನಿ. ಕೆ ಪಿ ಎಸ್ ಸಿಲಿ ಕನ್ನಡ.
ಕೆ ಇ ಎ ಬರ್ ಪರೀಕ್ಷೆಯಲ್ಲಿರ್ತಕ್ಕಂಥ Kannada plus D C C bank ಅಲ್ಲಿ ಮತ್ತು ಕೆ ಎಮ್ ಎಫ್ ಅಲ್ಲಿ, I'm sorry K M F ಬಿಟ್ಟಿದೆ, ಕೆ ಎಮ್ ಎಫ್ ಅಲ್ಲಿ ಕೇಳ್ತಕ್ಕಂಥ ಕನ್ನಡ ಎಲ್ಲ ಸಿಲೆಬಸ್ಸು ಒಂದೇ, ಎಲ್ಲ ಸಿಲೆಬಸ್ಸು ಒಂದೇ, ಮಾರ್ಕ್ಸು ವೇರಿಯೇಷನ್ ಆಗುತ್ತೆ. ಸಿಲೆಬಸ್ಸು ಒಂದೇ, ಸಿಲೆಬಸ್ ಒಂದೇ, ಸಿಲೆಬಸ್ ಒಂದೇ, ಮಾರ್ಕ್ಸ್ ವೇರಿಯೇಷನ್ ಆಗುತ್ತೆ, ವೇರಿಯೇಷನ್ ಆಗುತ್ತೆ, ವೇರಿಯೇಷನ್ ಆಗುತ್ತೆ, ಮುಗೀತು. F D A S D A ಅಂತ ಕಾಲ್ ಮಾಡ್ತಾರೆ, ನೂರು ಅಂಕಗಳಿಗಿರುತ್ತೆ. ಇದೇ ಕನ್ನಡ ನೂರು ಅಂಕಗಳಿಗಿರುತ್ತೆ. ಎಷ್ಟು ಅಂಕಗಳಿಗಿರುತ್ತೆ? ನೂರು ಅಂಕ, ನೂರು ಅಂಕ, ನೂರು ಅಂಕ. ಎಸ್ ಡಿ ಎಗೆ ನೂರು ಅಂಕಗಳಿಗಿರುತ್ತೆ. ಅರ್ಥ ಆಗ್ತಾ ಇದೆಯಾ? ಅದೇ ಪಿ ಡಿ ಒ ತೊಗೊಂಡ್ರೆ ಮೂವತ್ತೈದು ಅಂಕಕ್ಕಿರುತ್ತೆ. ನಿಮ್ಮ ವಿ ಎ ಒ ತೊಗೊಂಡ್ರೆ ಮೂವತ್ತೈದು ಅಂಕಕ್ಕಿರುತ್ತೆ. ಅಂಕ ಮಾತ್ರ ವ್ಯತ್ಯಾಸ, ಸಿಲೆಬಸ್ ಯಾವುದೇ ಕಾರಣಕ್ಕೂ ಬದಲಾವಣೆ ಆಗಲ್ಲ. ಗ್ರೂಪ್ ಸಿ ತಗೊಂಡ್ರೆ ಮೂವತ್ತೈದು ಅಂಕಕ್ಕಿರುತ್ತೆ. ಅದೇ ನಿಮ್ಮ ಡಿ ಸಿ ಸಿ ಬ್ಯಾಂಕ್ ತಗೊಂಡ್ರೆ ಐವತ್ತು ಮಾರ್ಕ್ಸ್ಗಿರುತ್ತೆ. ಎಷ್ಟು ಮಾರ್ಕ್ಸ್ಗಿರುತ್ತೆ ಡಿ ಸಿ ಸಿ ಬ್ಯಾಂಕು? ಐವತ್ತು ಮಾರ್ಕ್ಸ್ಗಿರುತ್ತೆ. ಡಿ ಸಿ ಸಿ ಬ್ಯಾಂಕು ಐವತ್ತು ಮಾರ್ಕ್ಸ್ಗಿರುತ್ತೆ. ಡಿ ಸಿ ಸಿ ಬ್ಯಾಂಕಲ್ಲಿ ಎಷ್ಟು ಮಾರ್ಕ್ಸ್ಗಿರುತ್ತೆ? ಐವತ್ತು ಮಾರ್ಕ್ಸ್ಗಿರುತ್ತೆ. ನಿಮ್ಮ ಅಟೆಂಡರ್ ಪೋಸ್ಟಲ್ಲಿ ಎಷ್ಟು ಮಾರ್ಕ್ಸ್ಗಿರುತ್ತೆ? ಐವತ್ತು ಮಾರ್ಕ್ಸ್ಗಿರುತ್ತೆ. ನಿಮ್ಮ ಕೆ ಎಮ್ ಎಫ್ ಅಲ್ಲಿ ಎಷ್ಟು ಮಾರ್ಕ್ಸ್ಗಿರುತ್ತೆ? ಐವತ್ತು ಮಾರ್ಕ್ಸ್ಗಿರುತ್ತೆ. ಅರ್ಥ ಆಗ್ತಾ ಇದೆಯಾ? ಫಿಫ್ಟಿ ಮಾರ್ಕ್ಸ್ಗೆ ನೀವು ಓದಬೇಕು ಓದಬೇಕು. ಅರ್ಥ ಆಗ್ತಾ ಇದೆಯಲ್ಲ? ಯಾವ ಥರ ಓದ್ತೀರಾ? ಸಿಲೆಬಸ್ ಬುಕ್ ತೊಗೋತೀರಾ, ಬುಕ್ ಯಾವುದೋ ಒಂದು ಬುಕ್ ತೊಗೋತೀರಾ, ಅದಕ್ಕೆ ಓದೋದಕ್ಕೆ ಒಂದು ಮೆಥಡ್ ಅಂತ ಇರುತ್ತೆ, ಒಂದು ಮೆಥಡ್ ಅಂತ ಇರುತ್ತೆ. ಫಸ್ಟ್ ಚಾಪ್ಟರ್ ತಗೋತೀರಾ, ಕನ್ನಡ ವರ್ಣಮಾಲೆ ಕಾಣಿಸ್ತಾ ಇದೆಯಾ? ಫಸ್ಟ್ ಚಾಪ್ಟರ್ ಓಪನ್ ಮಾಡಿದ ತಕ್ಷಣ ಕನ್ನಡ ವರ್ಣಮಾಲೆ ಕಾಣುತ್ತೆ. ಏನು ಬರುತ್ತೆ? ಸುಮ್ಮನೆ ಏನೋ ಸಿಕ್ತು, ಏನೋ ಬಂತು, ಏನೋ ಒಂದು ಓದಿದೆ, ನಾನು ಓದಿದೆ ನೋ. ಕರೆಕ್ಟಾಗಿ ಶಾರ್ಟ್ಕಟ್ ಮೆಥಡ್ ಇರಬೇಕು, ಶಾರ್ಟ್ಕಟ್ ಮೆಥಡ್ ಇರಬೇಕು, ಅದರಲ್ಲಿ ಕೋಡಿಂಗ್ಸ್ ಇರಬೇಕು. ಪರ್ಟಿಕ್ಯುಲರಾಗಿ ಕರೆಕ್ಟಾಗಿ ಅದಷ್ಟು ಏನು ಎಕ್ಸಾಮಿನೇಷನ್ಗೆ ಏನು ಬರುತ್ತೆ ಅಷ್ಟು ಮಾತ್ರ ಓದ್ಕೊಂಡು ಹೋಗ್ಬೇಕು. ಅಷ್ಟು ಮಾತ್ರ ನಮಗೆ ಫೋಕಸ್ಸು ಸ್ಕೋರಿಂಗ್ ಮೇಲೆ ಇರಬೇಕು. ಫಸ್ಟು ಫೋಕಸ್ ಸ್ಕೋರಿಂಗ್ ಮೇಲೆ ಇರಬೇಕು. ಡಿ ಸಿ ಸಿ ಬ್ಯಾಂಕಲ್ಲಿ ಐವತ್ತಕ್ಕೆ ಐವತ್ತು, ಐವತ್ತಕ್ಕೆ ಐವತ್ತು ಎಳೆದ್ಬಿಟ್ಟು ಬರ್ತಾ ಇರಬೇಕು. ಒಂದೇ ಒಂದು ಕ್ವಶನ್ ಹೋಗ್ಕೂಡ್ದು, ಒಂದೇ ಒಂದು ಸಿಂಗಲ್ ಕ್ವಶನ್ ಹೋಗ್ಕೂಡ್ದು. ಅರ್ಥ ಆಗ್ತಿದೆಯಾ? ಈ ಥರ ರೆಡಿ ಆಗಬೇಕು. ಆ ಥರ ರೆಡಿ ಆಗಬೇಕು ಅಂದರೆ ಯಾವ ಥರ ಮೆಥಡ್ ಫಾಲೋ ಮಾಡಬೇಕಪ್ಪ ಅಂದರೆ ಒಂದು ಚಾಪ್ಟರ್ದು ಹೇಳ್ಕೊಡ್ತೀನಿ ನೋಡ್ರಿ. ಒಂದೇ ಒಂದು ಚಾಪ್ಟರ್ದು ನಾವು ಯೂಸ್ ಮಾಡಿದಂಥ ಮೆಥಡ್ ನೈಂಟಿ ಫೈವ್ವರೆಗೂ ಹಂಡ್ರೆಡ್ಗೆ ಎಷ್ಟು ಸ್ಕೋರ್ ಆಗಿತ್ತು? ನೈಂಟಿ ಫೈವ್ ಸ್ಕೋರ್ ಆಗಿತ್ತು. ಸೊ ಇದೇ ಮೆಥಡ್ನೇ ಯೂಸ್ ಮಾಡಬೇಕು, ಇದೇ ಮೆಥಡ್ನ ಯೂಸ್ ಮಾಡ್ಕೊಳ್ಳಿ. This is proved, tried and tested method. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹೈ ಲೆವೆಲ್ ಸಕ್ಸಸ್ ಆಗಿರ್ತಕ್ಕಂಥ ಮೆಥಡು. ನನ್ನ ಹತ್ತೊಂಬತ್ತು ಹತ್ತೊಂಬತ್ತು ವರ್ಷದ ಸತತ ಸತತವಾದ ಇದರಲ್ಲಿ ರಿಸರ್ಚ್ ಮಾಡಿರ್ತಕ್ಕಂಥ ಮೆಥಡು. ಕನ್ನಡ ಯಾವ ಥರ ಓದಬೇಕಪ್ಪ ಅಂದರೆ ಕನ್ನಡ ವರ್ಣಮಾಲೆ ಚಾಪ್ಟರ್ನ ಓಪನ್ ಮಾಡ್ತೀರಾ, ಸ್ಪ್ಲಿಟ್ ಸಿಲೆಬಸ್ನ ಸ್ಪ್ಲಿಟ್ ಮಾಡ್ಕೊಳ್ಳಿ. ಸ್ವರಗಳ ಮೇಲೆ ಕ್ವಶನ್ಸ್ ತೆಗಿತಾರ? ಹಂಡ್ರೆಡ್ ಪರ್ಸೆಂಟ್ ತೆಗಿತಾರಮ್ಮ, ಅನುಮಾನನೇ ಬೇಡ. ಅಲ್ಲಿಗೆ ಸ್ವರಗಳ ಬಗ್ಗೆ ಡೀಟೇಲ್ಸ್ ಗೊತ್ತಿರಬೇಕು, ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಿರಬೇಕು. ಯಾವ ರೀತಿಯ ಪ್ಯಾಟ್ರನ್ ಇದೆ, ಈಗ ಪ್ರೆಸೆಂಟ್ ಪ್ಯಾಟ್ರನ್ ಇರುತ್ತೆ, ಕೆ ಪಿ ಎಸ್ ಇದು, ಕೆ ಎದು, ಡಿ ಸಿ ಸಿ ಬ್ಯಾಂಕ್ದು ಒಂದು ಏನೋ ಒಂದು ಮೋಡಲ್ ತೆಗಿತಾ ಇರ್ತಾರೆ. ಆ ಮೋಡ್ನ ಆ ಮೋಡ್ ಏನೋ ಒಂದು ಮೋಡ್ ಆಗಿರ್ಬೋದು, ಆ ಮೋಡ್ನ ನೀವು ಸ್ವರಗಳ ಸ್ವರಗಳ ಟಾಪಿಕ್ ಮೇಲೆ ಅಪ್ಲೈ ಮಾಡಬೇಕು, ವ್ಯಂಜನಗಳ ಟಾಪಿಕ್ ಮೇಲೆ ಅಪ್ಲೈ ಮಾಡಬೇಕು, ಒತ್ತಕ್ಷರಗಳ ಟಾಪಿಕ್ ಮೇಲೆ ಅಪ್ಲೈ ಮಾಡಬೇಕು. ಮತ್ತೆ ಇನ್ನೂ ಒಂದು ಸತಿ ಹೇಳ್ತೀನಿ, ಮತ್ತೆ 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 ಅದನ್ನೇ ಕೇಳಿಬಿಡ್ರಿ.
K P S C, K E A ಮತ್ತು ಡಿ ಸಿ ಸಿ ಬ್ಯಾಂಕ್ನವರು ಯಾವುದೋ ಒಂದು ಮೋಡಲ್ಲಿ, ಯಾವುದೋ ಒಂದು ಒಂದು ಟೆಂಪೋನಲ್ಲಿ, ಯಾವುದೋ ಒಂದು ಮೋಡಲ್ಲಿ ತೆಗಿತಾ ಇರ್ತಾರೆ ಕ್ವಶನ್ಸ್ನ ಕ್ವಶನ್ಸ್ನ ತೆಗಿತಾ ಇರ್ತಾರೆ. ಒಂದು ಪ್ಯಾಟ್ರನಲ್ಲಿ ಒಂದು ಪ್ಯಾಟ್ರನಲ್ಲಿ ಒಂದು ಪ್ಯಾಟ್ರನಲ್ಲಿ ಕ್ವಶನ್ಸ್ನ ತೆಗಿತಾ ಇರ್ತಾರೆ. ಆ ಪ್ಯಾಟ್ರನ್ನ ಕ್ಲಿಯರ್ ಕಟ್ಟಾಗಿ ಅನಾಲಿಸಿಸ್ ಮಾಡಬೇಕು. ಫೈವ್ ಇಯರ್ಸ್ ಕ್ವಶನ್ ಪೇಪರ್ ಇಟ್ಕೊಂಡು ಅನಾಲಿಸಿಸ್ ಮಾಡಬೇಕು, ಯಾವ ಥರ ಕ್ವಶನ್ಸ್ ಬರುತ್ತೆ ಅಂತಕ್ಕಂಥ ಅನಾಲಿಸಿಸ್ನ ಮಾಡಿದ್ರೆ ನಿಮ್ಗೊಂದು ಕಾಣ್ತಾ ಇರುತ್ತೆ. ಆ ಸ್ಟ್ರಕ್ಚರ್ ನೋಡಿದ ತಕ್ಷಣನೇ ಕಾಣುತ್ತೆ. ಯಾರು ಎಕ್ಸ್ಪೀರಿಯನ್ಸ್ ಗೊತ್ತಾಗಿಲ್ಲ ಅಂದರೆ ಯಾರು ಎಕ್ಸ್ಪೀರಿಯನ್ಸ್ ಇರ್ತಾರಲ್ಲ, ತುಂಬ ವರ್ಷ ತುಂಬ ವರ್ಷ ಸಕ್ಸಸ್ ಆಗಿರ್ಬೇಕು ಅವರು, ತುಂಬ ಎಕ್ಸಾಮ್ಸಲ್ಲಿ ಸಕ್ಸಸ್ ಆಗಿರಬೇಕು. ಸಕ್ಸಸ್ ಆಗಿಲ್ಲದೆ ಇರೋರ ಹತ್ರ ಹೋಗಿ ಕೇಳೋದಲ್ಲ, ಯಾರು ಹೈ ಲೆವೆಲ್ ಸಕ್ಸಸ್ ಒಂದು ನಾಲ್ಕೈದು ಎಕ್ಸಾಮ್ಸ್ ಕ್ಲಿಯರ್ ಮಾಡಿರ್ತಾರೆ ಅವ್ರ ಹತ್ರ ಹೋಗಿ ಕೇಳಿ, ಅಪ್ರೋಚ್ ಆದರೆ ಅವ್ರು ಹೇಳ್ಕೊಡ್ತಾರೆ ಈ ಥರ ಅಲ್ಲ ಈ ಥರ ಅಂತ. ಈಗಿನ ಟ್ರೆಂಡ್ ಈಗಿನ ಟ್ರೆಂಡ್ ಅನಾಲಿಸಿಸ್ ಅಂತಾರೆ ಇದನ್ನ. ಟ್ರೆಂಡ್ ಯಾವ ಥರ ಇರುತ್ತೆ ಆ ಟ್ರೆಂಡ್ನ ಫಸ್ಟ್ ಫೈಂಡ್ ಔಟ್ ಮಾಡ್ಕೋಬೇಕು. ಆ ಟ್ರೆಂಡ್ನ ಫೈಂಡ್ ಔಟ್ ಮಾಡಿಕೊಂಡು ಅದನ್ನು ಈ ಚಾಪ್ಟರ್ ಮೇಲೆ ಅಪ್ಲೈ ಮಾಡಬೇಕು. ಈ ಚಾಪ್ಟರ್ ಮೇಲೆ ಪಟ್ ಅಂತ ಅಪ್ಲೈ ಮಾಡಿದ್ರೆ, ಸ್ವರಗಳ ಚಾಪ್ಟರ್ ಮೇಲೆ ಟ್ರೆಂಡ್ ಅಪ್ಲೈ ಮಾಡಿದ್ರೆ ಏನೋ ಒಂದು ಒಂದು ಔಟ್ಪುಟ್ ಬರುತ್ತೆ, ಏನೋ ಒಂದು ಆನ್ಸರ್, ಒಂದು ಒಂದು ಔಟ್ಪುಟ್ ಬರುತ್ತೆ. ಅದನ್ನು ನೋಟ್ಸ್ ಮಾಡ್ಕೋಬೇಕು. ವ್ಯಂಜನಗಳ ಚಾಪ್ಟರ್ ಮೇಲೆ ಒಂದು ಒಂದು ಅಪ್ಲೈ ಮಾಡಿದ್ರೆ ಅದೊಂದು ಔಟ್ಪುಟ್ ಬರುತ್ತೆ. ಒತ್ತಕ್ಷರಗಳ ಮೇಲೆ ಔಟ್ಪುಟ್, ಸಂಧ್ಯಾಕ್ಷರಗಳ ಮೇಲೆ ಅಪ್ಲೈ ಮಾಡಬೇಕು, ಔಟ್ಪುಟ್ ಬರುತ್ತೆ. ಸಂಯುಕ್ತಾಕ್ಷರಗಳ ಮೇಲೆ ಅಪ್ಲೈ ಮಾಡಬೇಕು, ಔಟ್ಪುಟ್ ಬರುತ್ತೆ. ಅನುಸ್ವಾರಗಳ ಮೇಲೆ ಅಪ್ಲೈ ಮಾಡಬೇಕು, ಔಟ್ಪುಟ್ ಬರುತ್ತೆ. ವಿಸರ್ಗಗಳ ಮೇಲೆ ಆ ಮೋಡ್ನ ಅಪ್ಲೈ ಮಾಡಬೇಕು, ಮತ್ತೆ ಔಟ್ಪುಟ್ ರಿಸಲ್ಟ್ಸ್ ಒಂದು ಸಿಗುತ್ತೆ. ಅನುನಾಸಿಕಗಳ ಮೇಲೆ ಅಪ್ಲೈ ಮಾಡಬೇಕು, ಒಂದು ರಿಸಲ್ಟ್ ನಿಮಗೆ ಸಿಗುತ್ತೆ. ಅರ್ಥ ಆಗ್ತಾ ಇದೆಯಾ? ಆಮೇಲೆ ಯಾವ್ಯಾವ ಸ್ವರಗಳು ಎಲ್ಲಿಂದ ಹೊರಡ್ತವೆ, ಕಂಠದಿಂದನ ತಾಲವ್ಯದಿಂದನ, ಈ ತ ಅದರದ್ದೊಂದು ದೊಡ್ಡ ಚಾರ್ಟ್ ಇದೆ. ಆ ಚಾರ್ಟ್ ಮೇಲೆ ಒಂದು ಕ್ವಶನ್ ತೆಗೆದೇ ತೆಗಿತಾರೆ. ಅರ್ಥ ಆಗ್ತಾ ಇದೆಯಾ? ಇದು ಈ ಇಷ್ಟು ಚಾ ಇದಿಷ್ಟನ್ನ ನೀವು ಅಚ್ಚುಕಟ್ಟಾಗಿ ಅನಾಲಿಸಿಸ್ ಮಾಡಿದ್ರೆ ಒಂದು ಮಾರ್ಕು ಡಿ ಸಿ ಸಿ ಬ್ಯಾಂಕಲ್ಲಿ, K P S C F D S ಡಿನಲ್ಲಿ ಮೂರು ಮಾರ್ಕ್ಸ್ ಬರುತ್ತೆ, ಗ್ರೂಪ್ ಸಿನಲ್ಲಿ ಒಂದು ಮಾರ್ಕ್ಸ್ ಬರುತ್ತೆ, ನಿಮ್ಮ ಡಿ ಸಿ ಸಿ ಬ್ಯಾಂಕಲ್ಲಿ ಒಂದು ಮಾರ್ಕು ಡೆಫಿನೆಟಾಗಿ ಬಂದೇ ಬರುತ್ತೆ, ಒಂದರಿಂದ ಎರಡು ಮಾರ್ಕ್ಸ್ ಬಂದೇ ಬರುತ್ತೆ. ಅರ್ಥ ಆಗ್ತಿದೆಯಾ? This is the analysis. ಈ ಕನ್ನಡ ವರ್ಣಮಾಲೆನ ಮಾಡ್ಕೊಂಡ್ರೆ ಮುಂದೇನು? ಕನ್ನಡ ವರ್ಣಮಾಲೆ ಕತೆ ಮುಗೀತು ಸರ್, ಮುಂದೇನು ಮಾಡಬೇಕು ಸರ್ ಅಂತಂದ್ರೆ ಅನ್ಯ ದೇಶೀಯ ಪದಗಳು ಅಂತ ಇದೆ. ನೆಕ್ಸ್ಟ್ ಅನ್ಯ ದೇಶೀಯ ಪದಗಳನ್ನ ಇದೇ ತರ ಬಿಡಿಸ್ಕೋಬೇಕು. ಇದೇ ತರ ಈಗ ಏನ್ ಮೋಡಲ್ ಹೇಳಿದೀನಿ ಅದೇ ಮೋಡಲೇ ಬಿಡಿಸ್ಕೋಬೇಕು. ಅನ್ಯ ದೇಶೀಯ ಶಬ್ದಗಳನ್ನ ಇದೇ ಮೋಡಲ್ ಬಿಡಿಸ್ಕೋಬೇಕು. ತದನಂತರ ಏನ್ ಸರ್ ಅಂದ್ರೆ ಕ್ರಿಯಾಪದ ಪ್ರಕರಣ ಅಂತ ಬರುತ್ತೆ ನೆಕ್ಸ್ಟ್ ಚಾಪ್ಟರ್, ಅದನ್ನು ಇದೇ ಮೋಡಲೇ ಬಿಡಿಸ್ಕೋಬೇಕು. ವಿಭಕ್ತಿ ಪ್ರತ್ಯಯಗಳು ಬರ್ತವೆ, ಸೇಮ್ ಮೋಡಲ್ಲೇ ಸೇಮ್ ಸ್ಟ್ರಕ್ಚರಲ್ಲೇ ಸೇಮ್ ಪ್ಯಾಟರ್ನ್ ಅಲ್ಲೇ ಬಿಡಿಸ್ಕೋಬೇಕು ಬಿಡಿಸ್ಕೋಬೇಕು ಕಂಪ್ಲೀಟ್ ನೋಟ್ಸ್ ಮಾಡ್ಕೋಬೇಕು. ತದನಂತರದಲ್ಲಿ ಸಮಾನಾರ್ಥಕ ಪದಗಳನ್ನ ಸೇಮ್ ಸೇಮ್ ರತ್ನಕೋಶ ಅಂತ ಬರುತ್ತೆ, ಅದರಿಂದ ತೆಗಿಬೇಕು. ರತ್ನಕೋಶ is A ಗ್ರಂಥ, ಅದು ಆ ಗ್ರಂಥ ಸ್ಮಾಲ್ ಪಾಕೆಟ್ ಡಿಕ್ಷನರಿ, ಅದರಲ್ಲಿ ಬಂದೇ ಬರ್ತವೆ ಅಂತಕ್ಕಂಥವನ್ನೇ ಎತ್ಕೋಬೇಕು. ಅರ್ಥ ಆಗ್ತಿದ್ಯಾ? ನಿಮ್ಮ ವಿರುದ್ಧಾರ್ಥಕ ಪದಗಳು ತೆಗಿಬೇಕು. ಇಂಗ್ಲೀಷ್ನಿಂದ ಕನ್ನಡಕ್ಕೆ ಬಂದಿರತಕ್ಕಂಥ ಪದಗಳು ತೆಗಿಬೇಕು. ಪದಗಳ ಕಾಗುಣಿತ ಕಂಡುಹಿಡಿಯೋದು ತೆಗಿಬೇಕು. ಇನ್ನು ಗಾದೆ ಮಾತು ಮತ್ತೆ ತೆಗಿಬೇಕು. ಅರ್ಥ ಆಗ್ತಾ ಇದೆಯಾ? ಯಾವ್ದು ಹೇಳ್ತಾ ಇದ್ದೀನಿ? Kannada syllabus ಬಗ್ಗೆ ಮಾತಾಡ್ತಾ ಇದ್ದೀನಿ, ಗಮನ ಇಟ್ಟು ಕೇಳಿಸ್ಕೊಳ್ರಿ. ನೆಕ್ಸ್ಟ್ ತತ್ಸಮ ತದ್ಭವ ತೆಗಿಬೇಕು, ನುಡಿಗಟ್ಟುಗಳು ತೆಗಿಬೇಕು, ಪಿ ಕ್ಯೂ ಆರ್ ಎಸ್ ತೆಗಿಬೇಕು, ಪ್ರಾಕ್ಟೀಸ್ ಮಾಡಬೇಕು. ಪಿ ಕ್ಯೂ ಆರ್ ಎಸ್ ಎಲ್ಲಿ ಹೆಂಗ್ ಇನಿಷಿಯೇಷನ್ ಆಗುತ್ತೆ, ಹೆಂಗ್ ಎಂಡ್ ಆಗುತ್ತೆ. ಒಂದಾನೊಂದು ಕಾಲದಲ್ಲಿ ಶಿವಭೂತಿ ಎಲ್ ಅದು That is the beginning point. Ending ನೋಡ್ತಾ ಹೋದ್ರೆ, ಕತೆ ನೋಡ್ತಾ ಹೋದ್ರೆ ಗೊತ್ತಾಗೋಗುತ್ತೆ. ನೆಕ್ಸ್ಟ್ ಅಲಂಕಾರಗಳಲ್ಲಿ ಬಂದೇ ಬರುತ್ತೆ. ಕನ್ನಡದ ಪ್ರಥಮಗಳಲ್ಲಿ, ಪ್ರಥಮಗಳಲ್ಲಿ ಏನು? ಮೊದಲನೇ ಗ್ರಂಥ, ಮೊದಲನೇ ಕೃತಿ, ಮೊದಲನೇ ನಾಟಕ ಬಂದೇ ಬರುತ್ತೆ. ಅರ್ಥ ಆಗ್ತಾ ಇದೆಯಾ? ಹಂಗೆ ಮುಂದೆ ಬಂದರೆ ಕನ್ನಡದ ಪ್ರಶಸ್ತಿಗಳು, ಜ್ಞಾನಪೀಠ, ಕೇಂದ್ರ ಸಾಹಿತ್ಯ ಅಕಾಡೆಮಿ, ಪಂಪ ಪ್ರಶಸ್ತಿ, ನಾಡೋಜ, ಇತರೆ ಪ್ರಮುಖ ಪ್ರಶಸ್ತಿಗಳು. ಇದ್ರ ಮೇಲೆ ಕ್ವಶನ್ಸ್ ಡೆಫಿನೆಟ್ ಆಗಿ ಬಂದೇ ಬರುತ್ತೆ. ಇದೆಲ್ಲ in depth and detail analysis plus ಈ ಪ್ರೆಸೆಂಟ್ ಟ್ರೆಂಡ್ ಅನಾಲಿಸಿಸ್ಗೆ ಮರ್ಜ್ ಮಾಡಿ ಮಾಡಿಟ್ಕೋಬೇಕು. ಅರ್ಥ ಆಗ್ತಿದೆಯಾ? ನೆಕ್ಸ್ಟ್ ಕವಿಗಳ ಪರಿಚಯ. ಕವಿಗಳ ಪರಿಚಯ ಅಂದರೆ ಏನು ಬರುತ್ತೆ? ಕನ್ನಡ ಸಾಹಿತ್ಯ ಚರಿತ್ರೆ, ಪ್ರಾಚೀನ ಕಾಲದ್ದು, ಮಧ್ಯಕಾಲದ್ದು, ನವಯುಗದ್ದು, ಈ ಆಧುನಿಕದ್ದು, ಇವು ಮೂರೂ ಸೇರಿ ಮಾಡಿಟ್ಕೋಬೇಕು. ಏನು ಮಾಡಿಡ್ಬೇಕು? ಕಾವ್ಯನಾಮ, ಅಂಕಿತನಾಮ, ಬಿರುದುಗಳು, ಕೃತಿ, ಕಾದಂಬರಿ, ಕವನ ಸಂಕಲನ, ಪಂಪ ಪ್ರಶಸ್ತಿ ವಿಜೇತ ಕೃತಿ, ಇವೆಲ್ಲವನ್ನು ಮಾಡಿಟ್ಕೋಬೇಕು. ಅರ್ಥ ಆಗ್ತಿದೆಯಾ? ಇದ್ರ ಜೊತೆಗೆ ಸಂಧಿಗಳು ಮತ್ತು ಸಮಾಸಗಳು, ಸಂಧಿಗಳು ಮತ್ತು ಸಮಾಸಗಳು. ಅರ್ಥ ಆಗ್ತಾ ಇದೆಯಾ? ಈ ಇಷ್ಟನ್ನು ನೀವು ಮಾಡಿಟ್ಕೊಂಡ್ರೆ ಐವತ್ತಕ್ಕೆ ಐವತ್ತು ಮಾರ್ಕ್ಸ್ ಬಂದೇ ಬರುತ್ತೆ. ಐವತ್ತಕ್ಕೆ ಐವತ್ತು ಮಾರ್ಕ್ಸ್ ಬಂದೇ ಬರುತ್ತೆ. ಹೇಳಿದ್ದೀನಿ ಯಾವ ಥರ ಮಾಡೋದು ಅಂತಲೂ ಹೇಳಿದ್ದೀನಿ. ಸಪೋಸ್ ಏನಾದರೂ ಯಾರಿಗಾದ್ರೂ ಮಾಡ್ಲಿಕ್ಕೆ ಬರಲಿಲ್ಲ ಅಂದರೆ, ಇಷ್ಟು ಇಷ್ಟು ಮೆಥಡ್ನ ಮಾಡ್ಲಿಕ್ಕೆ ಐವತ್ತಕ್ಕೆ ಐವತ್ತು ಮಾಡ್ಲಿಕ್ಕೆ ನಮ್ಗೆ ಬರ್ತಾ ಇಲ್ಲ ಸರ್ ಅಂದರೆ, ಮೆಟೀರಿಯಲ್ ಯಾರಿಗಾರು ಅವಶ್ಯಕತೆ ಇದೆ ಅಂದರೆ very shortly very shortly Kannada material ಇದೇ ಮೋಡಲ್ಲಿ ಇದೇ ಮೋಡಲ್ಲಿ ಮಾಡಿರ್ತಕ್ಕಂಥ ಕಾನ್ಸಂಟ್ರೇಟೆಡ್ ಮೆಟೀರಿಯಲ್, ಅದ್ಭುತವಾದಂಥ ಮೆಟೀರಿಯಲ್. ಇಂಥ ಮೆಟೀರಿಯಲ್ ಮತ್ತೆ ಎಲ್ಲೂ ಸಿಗೋದಿಲ್ಲ. ಓಪನ್ ಆಗಿ ಚಾಲೆಂಜ್ ಮಾಡಿ ಹೇಳ್ತೀನಿ, ಅಷ್ಟು ಅದ್ಭುತವಾಗಿದೆ ಮೆಟೀರಿಯಲ್ಲು. ಔಟ್ ಆಫ್ ಔಟ್ ತೊಗೋಬೋದು, ಔಟ್ ಆಫ್ ಔಟ್ ತೊಗೋಬೋದು. ಕನ್ನಡ ಮೆಟೀರಿಯಲ್ ಅಂತೂ ಎಕ್ಸಲೆಂಟ್ ಮೆಟೀರಿಯಲ್ ಇದೆ. ಅದು ಯಾರಿಗಾರ ಅವಶ್ಯಕತೆ ಇದ್ದರೆ ಹೇಳಿ, ನಾನು ಅನೌನ್ಸ್ ಮಾಡಿದ ನಂತರದಲ್ಲಿ ಹೇಳಬೇಕು. ನಾನು ಅನೌನ್ಸ್ ಮಾಡ್ತೀನಿ, ಮೆಟೀರಿಯಲ್ ಎಲ್ಲ ಬಂದಿದೆ, ಚೆಕ್ ಮಾಡಬೇಕು. ಏನಾದ್ರು ಸ್ಪೆಲ್ಲಿಂಗ್ ಎರರ್ಸು ಏನಾದ್ರು ಇತ್ತು ಅಂದರೆ ಒಂದ್ಸತಿ ಎರರ್ಸ್ ಪ್ರೂಫ್ ರೀಡಿಂಗ್ ಒಂದ್ಸತಿ ಕ್ರಾಸ್ ಚೆಕ್ ಮಾಡಿದ್ರೆ ತದನಂತರದಲ್ಲಿ ಅನೌನ್ಸ್ ಮಾಡ್ತೀನಿ, ತೊಗೊಂಡು ಓದಿ. ಶಾರ್ಟ್ಲಿ ಅನೌನ್ಸ್ ಮಾಡ್ತೀನಿ. ಇನ್ನೂ ಕನ್ನಡ ಅನೌನ್ಸ್ ಮಾಡಿಲ್ಲ. ಸುಮಾರು ಜನ ಕೇಳ್ತಾ ಇದ್ದೀರಿ Kannada syllabus ಏನು ಅಂತ. ಇದು ಓದುವ ರೀತಿ, ಇದು ಓದೋ ರೀತಿ ನೀತಿ. ಮನಸ್ಸಿಗೆ ಬಂದಂಗೆ ಏನಾದ್ರು ಓದ್ಕೊಂಡೋದ್ರೆ ಎಲ್ಲಿ ಕೂತಿರ್ತೀರ ಅಲ್ಲೇ ಕೂತಿರ್ತೀರ, ಯಾವ ಎಕ್ಸಾಮು ಕ್ಲಿಯರ್ ಆಗೋದಿಲ್ಲ. ಕ್ಲಿಯರ್? ಒಂದು ಸತಿ ಕೆ ಓದಿದ್ರೆ, ಕನ್ನಡ ಓದಿದ್ರೆ ಅದು ಕೆ ಪಿ ಎಸ್ ಸಿಗೂ ಆಗಬೇಕು, ಕೆ ಎಗೂ ಆಗಬೇಕು, ಡಿ ಸಿ ಸಿ ಬ್ಯಾಂಕು ಆಗಬೇಕು, ಕೆ ಎಮ್ ಎಫ್ಗೂ ಆಗಬೇಕು. ಯಾವುದೋ ಒಂದು ಎಕ್ಸಾಮ್ನ ತಲೆಯಲ್ಲಿ ಇಟ್ಕೊಂಡು ಓದೋದಲ್ಲ, ಎಲ್ಲ ಎಕ್ಸಾಮ್ಗೂ ಸೇರಿಸಿ ಒಂದೇ ಸತಿ ಓದಬೇಕು, ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಕನ್ನಡ ಕ್ಲಾರಿಟಿ ಬಂತು ಅನ್ಕೊತೀನಿ, ಅರ್ಥ ಆಗ್ತಾ ಇದೆಯಾ? ಅಷ್ಟು ಡೀಟೇಲಾಗಿ ವರ್ಣಮಾಲೆನ ಎಕ್ಸ್ಪ್ಲೈನ್ ಮಾಡಲ್ಲ, ಅದೇ ಥರ ಎಂಟೈರ್ ಸಿಲೆಬಸ್ನ ನೀವು ರೆಡಿ ಮಾಡ್ಕೋಬೇಕು. ಎಂಟೈರ್ ಸಿಲೆಬಸ್ ಅಂತ ಹೇಳ್ತೀನಿ, ಎಂಟೈರ್ ಸಿಲೆಬಸ್ ರೆಡಿ ಮಾಡಿ ಇಟ್ಕೊಂಡ್ರೆ ಐವತ್ತಕ್ಕೆ ಐವತ್ತು ಹೊಡಿಬೋದು. ಅರ್ಥ ಆಗ್ತಿದೆಯಾ? ನಮ್ಮ ಮೆಟೀರಿಯಲಲ್ಲಿ ಇಷ್ಟು ಇರುತ್ತಾ? ಖಂಡಿತವಾಗ್ಲೂ ಇರುತ್ತೆ, ಇಷ್ಟು ಪ್ರೊವೈಡ್ ಮಾಡಿಕೊಡ್ತೀವಿ. ಬಟ್ ಅದು ಅನೌನ್ಸ್ ಮಾಡಿದ ನಂತರದಲ್ಲಿ ಹೇಳ್ತೀನಿ. ಈಗ ಪ್ರೆಸೆಂಟ್ಲಿ ಅವೈಲಬಲ್ ಇಲ್ಲ. ಮೆಟೀರಿಯಲ್ ಎಲ್ಲ ಟೈಪ್ ಆಗಿ ಬಂದಿದೆ, ನಾನು ಚೆಕ್ ಮಾಡಬೇಕು, ಪ್ರತಿಯೊಂದು ಚೆಕ್ ಮಾಡಬೇಕು. ಪ್ರತಿಯೊಂದು ಚೆಕ್ ಮಾಡಿ ಫೈನಲೈಸ್ ಮಾಡಿದ್ರೆ ಒಂದು ಚೂರು ಎರರ್ ಬರ್ಕೂಡ್ದು, ಆ ರೇಂಜಲ್ಲಿ ಚೆಕ್ ಮಾಡಿ ನಾನು ಅನೌನ್ಸ್ ಮಾಡ್ತೀನಿ. ಯಾರಿಗಾರ ಬೇಕಿದ್ದರೆ, ಅವಶ್ಯಕತೆ ಇದ್ದರೆ ತೊಗೊಂಡು ಓದಿ, ಇಲ್ಲ ಅಂದರೆ ಈಗ ಹೇಳಿದ್ದೀನಲ್ಲ ಮೆಥಡ್, ಇದನ್ನು ಹೇಳ್ತಾ ಇದ್ದೀನಿ, ನೀವೇ ಮಾಡ್ಕೊಳ್ಳಿ ಅಂತ.
ಮಾಡಿ ಭಾಳ ಸಂತೋಷ. ಇದನ್ನು ನೀವೇ ಏನಾದ್ರು ಮಾಡಿಕೊಂಡ್ರೆ ನನ್ನಷ್ಟು ಸಂತೋಷ ಪಡೋರು ಮತ್ತೆ ಇನ್ನೆಲ್ಲೂ ಸಿಗೋದಿಲ್ಲ. ದಯವಿಟ್ಟು ನೀವೇ ಮಾಡ್ಕೊಳ್ಳೋಕ್ಕೂ ಪ್ರಯತ್ನ ಪಡ್ರಿ. ಬಟ್ ಟೈಮ್ ಕನ್ಸಂಪ್ಷನ್ ತುಂಬಾ ಟೈಮ್ ತಗೊಳುತ್ತೆ. ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ತುಂಬಾ ತೊಗೊಂಡ್ರೆ ತುಂಬ ಟೈಮ್ ಎಳೆಯುತ್ತೆ. ಮಾಡ್ತೀವಿ ಅನ್ನೋರು ಮಾಡಿರಿ, ಇದೇ ಮೆಥಡಲ್ಲೇ ಮಾಡಿ, ವರ್ಕೌಟ್ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುತ್ತೆ. ಆಗೋದಿಲ್ಲ, ನಮ್ಗೆ ಮೆಟೀರಿಯಲ್ ಬೇಕು ಅಂದರೆ ನಾನು ವ್ಯವಸ್ಥೆ ಮಾಡ್ತೀನಿ, ವೆರಿ ಶಾರ್ಟ್ಲಿ ಅನೌನ್ಸ್ ಮಾಡ್ತೀವಿ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ತೊಗೊಂಡು ಹೋಗಿ ಇದೇ ಮೆಥಡಲ್ಲಿ. ನೆಕ್ಸ್ಟ್ ನೆಕ್ಸ್ಟ್ ಕೋಆಪ್ರೇಟಿವ್ದು ಕೋಆಪ್ರೇಟಿವ್ದು ಇನ್ನೂ ಕ್ಲಾರಿಫೈ ಆಗಿಲ್ಲ. ಇನ್ನೂ ಇನ್ನೂ ಕ್ಲಾರಿಫೈ ಯಾವುದೇ ಕಾರಣಕ್ಕೂ ಹುಡುಗರ್ಗೆ ಆಗಿಲ್ಲ. ಇನ್ನೂ ಸುಮಾರು ಜನ ಕಾಲ್ಸ್ ಕಾಲ್ಸ್ ಅಟೆಂಡ್ ಮಾಡೋಕ್ಕಾಗದೆ ಅದೆಷ್ಟೋ ಕಾಲ್ಸ್ ಎಲ್ಲ ಆಗಾಗೆ ಹಂಗಂಗೆ ಇದ್ದಾವೆ. ಮೆಸೇಜಸ್ಸು ಅಷ್ಟೇ ಎಲ್ಲಂಗ ಎಲ್ಲೆಲ್ಲ ಹಂಗಂಗೆ ಇದ್ದಾವೆ. ಸೊ ಯಾವ ಅಟೆಂಡ್ ಮಾಡೋಕ್ಕೂ ಆಗಿಲ್ಲ ಇನ್ನು ನನ್ನ ಕೈಲಿ, ಅಷ್ಟೊಂದು ಮೆಸೇಜಸ್ ಬಂದಿದ್ದಾವೆ. ನೋಟ್ಸ್ ಬೇಕು ಬೇಕು ಅಂತ ಒಂದು ಸಾರಿ ಕ್ಲಾರಿಫೈ ಮಾಡ್ತೀನಿ, ಕ್ಲಿಯರಾಗಿ ಕೇಳಿಸ್ಕೊಳ್ಳಿ. ಇದರ ಇದು ನಿಮ್ಮ ಕೈಯಲ್ಲಿರ್ತಕ್ಕಂಥದ್ದು ಎಪ್ಪತ್ತೈದು ಮಾರ್ಕ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮೆಟೀರಿಯಲ್. ಇದು ಎಪ್ಪತ್ತೈದು ಮಾರ್ಕ್ಸ್ ಬರುತ್ತೆ ಇದರಲ್ಲಿ, ಎಪ್ಪತ್ತೈದು ಮಾರ್ಕ್ಸು. ಕನ್ನಡ ಐವತ್ತು ಮಾರ್ಕ್ಸ್ ಇರುತ್ತೆ. ಡಿಸೈಡಿಂಗ್ ಫ್ಯಾಕ್ಟ್ರು ಇದೇನೆ, ನೂರ ಇಪ್ಪತ್ತೈದು ಮಾರ್ಕ್ಸ್ ಇಲ್ಲೇ ಬಂದ್ಬಿಡುತ್ತೆ, ನೂರ ಇಪ್ಪತ್ತೈದು ಮಾರ್ಕ್ಸ್ ಇಲ್ಲೇ ಬಂದ್ಬಿಡುತ್ತೆ. ಓದುವ ರೀತಿ, ಆಧುನಿಕ ಸಹಕಾರ ಚಳವಳಿಯ ಉಗಮ ರಾಬರ್ಟ್ ಓವನಿಂದ ಆಯಿತು. ಅಲ್ಲಿಂದ ಸ್ಟಾರ್ಟ್ ಆದರೆ ಅಲ್ಲಿಂದ ಸ್ಟಾರ್ಟ್ ಆದರೆ ಅಪ್ ಟು ನಿಮ್ಮ ನಿಮ್ದು ಯಾಂಥದ್ದು ಇವು ಬರ್ತಾವಲ್ಲ ಪಂಚವಾರ್ಷಿಕ ಯೋಜನೆಗಳು, ಹನ್ನೆರಡನೇ ಪಂಚವಾರ್ಷಿಕ ಯೋಜನೆ, ಅಲ್ಲಿವರೆಗೂ ಇಂಪಾರ್ಟೆಂಟ್ ಮ್ಯಾಟರ್ಸು ಏನೇನು ನಡೆದಿದೆ ಏನೇನು ನಡೆದಿದೆ ಸ್ವತಂತ್ರ ಪೂರ್ವ ಆ್ಯಂಡ್ ಸ್ವತಂತ್ರ ನಂತರ ಯಾವ್ಯಾವ ಕಮಿಟಿಗಳು ಎಲ್ಲ ಸೇರಿ. ವಿಡಿಯೋ ತುಂಬ ಲೆಂತಿ ಆಗುತ್ತೆ, ಫಾಸ್ಟಾಗಿ ಹೋಗ್ತಾ ಇದ್ದೀನಿ. ಇಷ್ಟನ್ನು ಅಷ್ಟನ್ನು ಕವರ್ ಮಾಡಬೇಕು, ಅಷ್ಟು ಡೀಟೇಲಾಗಿ ಕವರ್ ಮಾಡಿರಬೇಕು. ಏನು ಬೇಕು ಅಷ್ಟೇ ತಗೊಂಡಿರ್ಬೇಕು. ಮನ್ಸಿಗೆ ಬಂದಂಗೆ ಏನೇನೇನೇನೇನೋ ಓದ್ಕೊಂಡು ಕೂತ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಒಂದು ಲೈನ್ ಅಂದರೆ ಅದು ಎಕ್ಸಾಮ್ ಬರೋಂಗಿರ್ಬೇಕು ಬರೋಂಗಿರ್ಬೇಕು ಅಷ್ಟು ನೀಟಾಗಿ ಅಚ್ಚುಕಟ್ಟಾಗಿರಬೇಕು. ನೆಕ್ಸ್ಟ್ ಸಹಕಾರ, ಸಹಕಾರದಲ್ಲಿ ಶಿಕ್ಷಣ, ಶಿಕ್ಷಣ ತರಬೇತಿ ಮತ್ತು ಪ್ರಚಾರ, ಇದರ ಇಂಪಾರ್ಟೆನ್ಸ್ ಏನು? ಸಹಕಾರ ಶಿಕ್ಷಣ, ಸಹಕಾರ ಶಿಕ್ಷಣ ತರಬೇತಿ ಮತ್ತು ಪ್ರಚಾರ, ಇದರ ಇಂಪಾರ್ಟೆನ್ಸ್ ಏನು ಅಂತ ಕೇಳ್ತಾ ಇದ್ದಾರೆ. ಇಂಪಾರ್ಟೆನ್ಸ್ ಅಂದರೆ ಅದು ಡೆಪ್ತ್ ನೋಟ್ಸು, ನಾನು ಡೈರೆಕ್ಟಾಗಿ ಒಂದು ಜಿಸ್ಟ್ ಹೇಳ್ತಾ ಇದ್ದೀನಿ ಅಷ್ಟೇ ನಿಮಗೆ. ಇಂಪಾರ್ಟೆನ್ಸ್ ಏನು, ಇಂಪಾರ್ಟೆನ್ಸ್ ಏನು, ಏನಕ್ಕೆ ಕೊಡಬೇಕು, ಸಹಕಾರ ಶಿಕ್ಷಣ ಕೊಡೋದ್ರಿಂದ ಆಗ್ತಕ್ಕಂಥ ಉಪಯೋಗ ಏನು ಅಂತ ಗೊತ್ತಿರಬೇಕು ನಿಮಗೆ. ಅರ್ಥ ಆಗ್ತಾ ಇದೆಯಾ? ತದನಂತರದಲ್ಲಿ ಕೃಷಿಯೇತರ ಪತ್ತಿನ ಕೃಷಿಯೇತರ ಪತ್ತಿನ ಸಹಕಾರ ಸಂಘಗಳು ಯಾವ್ಯಾವು? ಕೃಷಿಯೇತರ ಅಂದರೆ ಕೃಷಿಯನ್ನ ಬಿಟ್ಟು ಬೇರೆ ಬೇರೆ ಪತ್ತಿನ ಸಹಕಾರಿ ಸಂಘಗಳು ಯಾವ್ಯಾವ ಇದ್ದಾವೆ, ಅದರ ಕೆಲಸ ಕಾರ್ಯಗಳು ಏನೇನು ಫುಲ್ ಡೀಟೇಲ್ ಆಗಿ ಗೊತ್ತಿರಬೇಕು. ಇನ್ನು ಸಹಕಾರ ಮಾರಾಟ ಸಂಘಗಳು ಮತ್ತು ವ್ಯವಸ್ಥೆ ಏನು ಗೊತ್ತಿರಬೇಕು. ಇನ್ನು ಈ ಕ್ವಶನ್ ಬ್ಯಾಂಕ್ ಇದೆ, ಇಲ್ಲಿ ಇಲ್ಲಿದೆ ನೋಡ್ರಿ, ಇಲ್ಲಿ ಎರಡೂವರೆ ಸಾವಿರ ಕ್ವಶನ್ ಬ್ಯಾಂಕ್ ಇದೆ, ಎರಡೂವರೆ ಸಾವಿರ ಈ ಸೆ ಎಂಟೈರ್ ಸಿಲೆಬಸ್ ಸೇರಿ ಎರಡೂವರೆ ಸಾವಿರ ಕ್ವಶನ್ ಬ್ಯಾಂಕ್ ಇದೆ, ಎರಡೂವರೆ ಸಾವಿರ ಕ್ವಶನ್ ಬ್ಯಾಂಕ್ ಇದೆ. ಎಲ್ಲ ಟೈಪ್ ಕ್ವಶನ್ಸು ಇದ್ದಾವೆ, ಎಲ್ಲ ಟೈಪ್ ಕ್ವಶನ್ಸು ಇದ್ದಾವೆ. ಫಸ್ಟ್ ಇದನ್ನು ಸಾಲ್ವ್ ಮಾಡಬೇಕು. ಫಸ್ಟ್ ಇದನ್ನು ಓದಿ ಒಂದು ಟೆನ್ ಟೈಮ್ಸ್ ಓದಬೇಕು. ಇದನ್ನು ಟೆನ್ ಟೈಮ್ಸ್ ಇದೆಲ್ಲ ಇದರಲ್ಲೇ ಬರ್ತಾವ, ಹಂಡ್ರೆಡ್ ಪರ್ಸೆಂಟ್ ಬರ್ತಾವಮ್ಮ, ಎಲ್ಲ ಫಿಲ್ಟರ್ ಮಾಡಾಕಿದ್ವಿ.
ಟೆನ್ ಟೈಮ್ಸ್ ಓದಿ, ಟೆನ್ ಟೈಮ್ಸ್ ಓದಿ, ಸಿಲೆಬಸ್ಸು ಮನದಟ್ಟಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಮನದಟ್ಟಾಗುತ್ತೆ. ತದನಂತರದಲ್ಲಿ ಕ್ವಶನ್ ಬ್ಯಾಂಕ್ನ ಸಾಲ್ವ್ ಮಾಡಿ, ಕ್ವಶನ್ ಬ್ಯಾಂಕ್ ಸಾಲ್ವ್ ಮಾಡಿ ಒಂದು ಗ್ರಿಪ್ ಬರುತ್ತೆ ಸಿಲೆಬಸ್ ಮೇಲೆ, ಎಕ್ಸ್ಟ್ರೀಮ್ಲಿ ಗ್ರಿಪ್ ಬರುತ್ತೆ. ಸಿಲೆಬಸ್ ಮೇಲೆ ಗ್ರಿಪ್ ಬರಬೇಕು ನಿಮಗೆ, ಗ್ರಿಪ್ ಬಂದ್ರೇ ವರ್ಕೌಟ್ ಆಗೋದು. ಅರ್ಥ ಆಗ್ತಿದೆಯಾ? ತದನಂತರದಲ್ಲಿ ಅಲ್ಲಿಗೆ ಇಲ್ಲಿಗೆ ಫಿಫ್ಟಿ ಮಾರ್ಕ್ಸ್ ಇಲ್ಲಿಗೆ ಕವರ್ ಆಗೋಗುತ್ತೆ, ಇಲ್ಲಿ ಫಿಫ್ಟಿ ಮಾರ್ಕ್ಸ್ ಕವರ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಇಲ್ಲಿ ನೋಡ್ರಿ ಬ್ಯಾಂಕಿಂಗ್ ಇದೆ, ಈ ಬ್ಯಾಂಕಿಂಗು ಸಪ್ರೇಟ್ ಆಗಿದೆ, ಸಪ್ರೇಟ್ ನೋಟ್ಸು ಆ್ಯಂಡ್ ಡೆಪ್ತ್ ಆಗಿದೆ. ಬ್ಯಾಂಕಿಂಗ್ ಆ್ಯಂಡ್ ಲೆಕ್ಕ ಪರಿಶೋಧನೆ ಸಪ್ರೇಟ್ ಆಗಿದೆ, ಡೆಪ್ತ್ ಆಗಿದೆ. ಅರ್ಥ ಆಗ್ತಿದೆಯಾ? ಅದು ಅಣ್ಣ nineteen fifty nine act book, act book ಬರುತ್ತೆ ನಿಮ್ಮ ಪುಲಿಯಾನಿ ಆ್ಯಂಡ್ ಪುಲಿಯಾನಿ ಸೀರೀಸಲ್ಲಿ ಆ್ಯಕ್ಟ್ ಬುಕ್ ಬರುತ್ತೆ. ಪ್ರಕರಣಗಳು ಅಂತ ಹತ್ತು ಮಾರ್ಕ್ಸ್ ಕೇಳ್ತಾರೆ, ಹೆಚ್ಚು ಕಮ್ಮಿ ನಾನು ಹೇಳ್ತಾ ಇರೋದು, ವೇರಿಯೇಷನ್ ಆಗುತ್ತೆ. ಹತ್ತು ಮಾರ್ಕ್ಸ್ಗೆ ಪ್ರಕರಣಗಳೇ ಕೇಳ್ತಾರೆ, ಯಾವ್ಯಾವ ಪ್ರಕರಣ, ಏನೇನು ರಿಲೇಟೆಡ್ what, ಯಾರ್ಯಾರಿಗೆ ಏನೇನು ಅಧಿಕಾರ ಇದೆ, ಯಾರ್ಯಾರಿಗೆ ಏನೇನು ಅಧಿಕಾರ ಇಲ್ಲ, ಯಾರ್ಯಾರು ನಿಂಗೆ ಹೆಂಗೆ ತೆಗಿತಾರೆ, ಯಾರ್ಯಾರು ನಿಂಗೆ ಹೆಂಗೆ ತೆಗಿಯಲ್ಲ, ಕಂಪ್ಲೀಟ್ ಡೀಟೇಲ್ಸ್ ಇದೆ, ಕಂಪ್ಲೀಟ್ ಡೀಟೇಲ್ಸ್ ಇದೆ, ಕಂಪ್ಲೀಟಾಗಿ ಫುಲ್ಲು ಯಾವ್ದು ಏನೇನು ಒಂದು ಸಂಘ ನಡಿಲಿಕ್ಕೆ ಇದೆ, ಇದ್ರ ಪ್ರಕಾರನೇ ಆ ಸಂಘ ಕಂಟಿನ್ಯೂ ಆಗ್ತಾ ಹೋಗ್ಬೇಕು. ಇದರಲ್ಲಿ ಏನೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದ್ದಾವೆ ಅದನ್ನು ಫಾಲೋ ಮಾಡ್ಕೋತಾ ಹೋಗ್ಬೇಕು. ಪ್ರತಿಯೊಂದರಲ್ಲೂ ಇಂಪ್ಲಿಮೆಂಟೇಷನ್ ಇದ್ರ ಪ್ರಕಾರನೇ ನಡಿಬೇಕು. ಅದಕ್ಕೋಸ್ಕರ ಇದನ್ನು ತೆಗೆದೇ ತೆಗಿತಾರೆ, ಇದರಲ್ಲಿ ಕ್ವಶನ್ಸ್ ತೆಗಿತಾರೆ, ಹತ್ತು ಕ್ವಶನ್ಸು ಬಂದೇ ಬರ್ತವೆ. ಇದನ್ನು ಡೈರೆಕ್ಟಾಗಿ ಪುಲಿಯಾನಿ ಆ್ಯಂಡ್ ಪುಲಿಯಾನಿಯಿಂದ ಇಟ್ಕೊಂಡು ನೋಟ್ಸ್ ಮಾಡಿ ಸಾಲ್ವ್ ಮಾಡಿದ್ದೀವಿ, ನೋಟ್ಸ್ ಮಾಡಿ ಸಾಲ್ವ್ ಮಾಡಿದ್ದೀವಿ. ಸೊ ಅದ್ಭುತವಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಇದರಿಂದನೇ ಬರುತ್ತಾ ಬರುತ್ತೆ. ಇನ್ನು ನೈಂಟಿ ಸೆವೆನ್ ಅಮೆಂಡ್ಮೆಂಟ್ ಆ್ಯಕ್ಟಲ್ಲಿ ಕ್ವಶನ್ಸ್ ಬಂದೇ ಬರ್ತವೆ, ಅನುಮಾನನೇ ಬೇಡ, ಬಂದೇ ಬರ್ತವೆ. ಇನ್ನು ಕೆ ಎಮ್ ಎಫ್ ರಿಲೇಟೆಡು ದಯವಿಟ್ಟು ಯಾರೂ ಓದೋಕ್ಕೆ ಹೋಗಬೇಡಿ, ಓದೋಕ್ಕೆ ಹೋಗಬೇಡಿ. ನಾನೇ ಹೇಳ್ತಾ ಇದ್ದೀನಿ, ಡಿ ಸಿ ಸಿ ಬ್ಯಾಂಕ್ ಬರೀತಾ ಇದ್ದರೆ ಕೆ ಎಮ್ ಎಫ್ನ ನಿಮ್ಗೆ ಅನುಕೂಲ ಆಗಲಿ ಅಂತ ಕೊಡ್ತಾ ಇರೋದು, ಯಾವುದೇ ಕಾರಣಕ್ಕೂ ಓದೋಕ್ಕೆ ಹೋಗಬೇಡಿ. ಕೆ ಎಮ್ ಎಫ್ ಯಾವಾಗ ಕಾಲಾಗುತ್ತೆ, ಕೆ ಎಮ್ ಎಫ್ ಯಾವಾಗ ಸುಮಾರು ಜನ ಕೇಳ್ತಿರ್ತಾರೆ ಓದಬೇಕಂತ, ಕೆ ಎಮ್ ಎಫ್ ಕಾಲಾಗಬೇಕು. ಕೆ ಎಮ್ ಎಫ್ ಅಲ್ಲಿ ಕಾಲಾದಾಗ ಈ ಬ್ಯಾಂಕಿಂಗ್ ಮತ್ತು ಲೆಕ್ಕ ಪರಿಶೋಧನೆ ಇದೆಯಲ್ಲ, ಇದನ್ನು ಡ್ರಾಪ್ ಔಟ್ ಮಾಡಿರಿ. ಕೆ ಎಮ್ ಎಫ್ ಕಾಲಾದಾಗ ಇದನ್ನು ಡ್ರಾಪ್ ಮಾಡಿ ಇದನ್ನು ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇ. ಇಷ್ಟು ಮಾಡ್ಕೊಂಡ್ರೆ ಮುಗೀತು. ಅರ್ಥ ಆಗ್ತಿದೆಯಾ? ನೂರ ಇಪ್ಪತ್ತೈದು ಮಾರ್ಕ್ಸ್ಗೆ ಸಿಲೆಬಸ್ಗೆ ಡೀಟೇಲಾಗಿ ಹೇಳಿದ್ದೀನಿ. ಮೆಟೀರಿಯಲ್ ಯಾರಿಗಾದ್ರು ಅವಶ್ಯಕತೆ ಇದ್ದರೆ ತೊಗೊಂಡು ಓದಿ, ಅದ್ಭುತವಾಗಿದೆ ಮೆಟೀರಿಯಲು, ತಗೊಂಡು ಓದಿ. ಇಲ್ಲ ನಾವೇ ಮಾಡ್ಕೋತೀವಿ ಅಂದರೆ ವಿಡಿಯೋದಲ್ಲಿ ಹಿಂದೆನೂ ಹೇಳಿದ್ದೀನಿ, ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಅದನ್ನಾದರೂ ಮಾಡಿ ಮಾಡ್ಕೊಂಡು ಓದಿ. ಎಲ್ಲರಿಗೂ ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ. ಇನ್ನು ಇದಲ್ಲದೆ ಇದಲ್ಲದೆ ಸಿಲ ಆಮೇಲೆ ಇದು ಕೇಳ್ತಾ ಇದ್ದೀನಿ, ಮೆಟೀರಿಯಲ್ ಸ್ಯಾಂಪಲ್ ಮೆಟೀರಿಯಲ್ ಬೇಕು ಅಂತ ನೋಡ್ರಮ್ಮ, ಈ ಥರ ಇದೆ ಟೈಪ್ಡ್ ಕಾಪಿ, ಇದು ಇದು ಟೈಪ್ಡ್ ಕಾಪಿ, ಇದು ಟೈಪ್ಡ್ ಕಾಪಿ, ಇದು ನೋಟ್ಸ್, ಇದು ಆ್ಯಕ್ಚುಲಿ ಇದು ನೋಟ್ಸು. ಅರ್ಥ ಆಗ್ತಾ ಇದೆಯಾ? This is a notes, clear cut notes. Notes ಎಲ್ಲ ಹುಡುಗರಿಗೂ ಸೆಂಡ್ ಆಗಿರೋದು. ಅದ್ರಲ್ಲಿ ಒಂದು ಒಂದೇ ಒಂದು ಶೀಟ್ ಫೋಟೋ ಕಾಪಿ ಹಾಕಿದ್ದೀವಿ, ಇದೇ ಥರ ಇದೆ. It's A typed copy. ಅರ್ಥ ಆಗ್ತಾ ಇದೆಯಾ? ಇದು ಕ್ವಶನ್ ಆನ್ಸರ್ಸು, ಕ್ವಶನ್ ಆನ್ಸರ್ ಎರಡೂವರೆ ಸಾವಿರ ಕ್ವಶನ್ ಆನ್ಸರ್ಸ್ ಇರ್ತಕ್ಕಂಥದ್ದು ಕ್ವಶನ್ ಬ್ಯಾಂಕ್ ಇದು, ಇದು ಕ್ವಶನ್ ಬ್ಯಾಂಕು. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್.
ಇಲ್ಲಿಗೆ ಎಂಡ್ ಆಗುತ್ತೆ, ಇಲ್ಲಿಗೆ ಎಂಡ್ ಆಗುತ್ತೆ. ವಿಡಿಯೋ ಈಗಾಗಲೇ ತುಂಬ ಲೆಂತಿ ಆಗಿದೆ, ತುಂಬ ಲೆಂತಿ ಆಗಿದೆ. ಯೂಟ್ಯೂಬಲ್ಲಿ ತುಂಬ ರೆಸ್ಟ್ರಿಕ್ಷನ್ಸ್ ಇದ್ದಾವೆ, ಲೆಂತಿ ವಿಡಿಯೋಸ್ ಇದು ಮಾಡೋಂಗಿಲ್ಲ. ಸೊ ಅದಕ್ಕೋಸ್ಕರ ಸ್ಟಾಪ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಉಳಿದಂಥ ಸಿಲೆಬಸ್ನ ಹೇಳ್ತೀನಿ, ಏನು ಮಾಡಿದ್ರೆ ಏನಾಗುತ್ತೆ ಅಂತ ಹೇಳ್ತೀನಿ. ದಯವಿಟ್ಟು ಯಾರಿಗಾರ ಅವಶ್ಯಕತೆ ಇದ್ದರೆ ಅವಶ್ಯಕತೆ ಇದ್ದರೆ ಮಾತ್ರ ಮಾತ್ರ ಫೋನ್ ಮಾಡಿ, ಮೆಸೇಜ್ ಮಾಡಿ, ಇಲ್ಲಾಂದರೆ ನೀವೇ ಓದ್ಕೊಳ್ಳಿ, ಸಮಸ್ಯೆ ಏನಿಲ್ಲ. ಯಾರಿಗಾರ ಅವಶ್ಯಕತೆ ಇದ್ದರೆ ತಗೊಂಡು ಇಮ್ಮಿಡಿಯೇಟ್ಲಿ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನೂರಾರು ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ, ತುಂಬ ಜನ ಓದ್ತಿದ್ದಾರೆ. ಮೆಟೀರಿಯಲ್ಲು ಮಂಡ್ಯ, ಕೊಡಗು, ಚಿಕ್ಕಮಗಳೂರು ಆಲ್ರೆಡಿ ಸಕ್ಸಸ್ ಆಗಿ ಒಳಗಡೆ ಹೊಟ್ಟೋಗಿರೋರು. ಚಿಕ್ಕಮಗಳೂರದ್ದು ಇಂಟರ್ವ್ಯೂ ಕಾಯ್ತಾ ಇದ್ದಾರೆ. ಇನ್ನು ಮಂಡ್ಯ, ಕೊಡಗು ಆಲ್ರೆಡಿ ಒಳಗಡೆ ಹೊಟ್ಟೋಗಿದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅಷ್ಟು ಅದ್ಭುತವಾದಂಥ ಸಕ್ಸಸ್ ಆಗಿರ್ತಕ್ಕಂಥ ಮೆಟೀರಿಯಲ್ನ ಕಂಪ್ಲೀಟಾಗಿ ರಿವೈಸ್ ಮಾಡಿದ್ದೀವಿ. ಯಾರಿಗಾರ ಅವಶ್ಯಕತೆ ಇದ್ದರೆ ತಗೊಳ್ಳಿ, ಇಲ್ಲಾಂದರೆ ಒಳಗಡೆ ವಿಡಿಯೋಸ್ ಇದ್ದಾವೆ, ವಿಡಿಯೋಸ್ ಇದ್ದಾವೆ ಯಾವ ಥರ ನೋಟ್ಸ್ ಮಾಡ್ಕೋಬೇಕು ಅಂತ. ಈ ಕನ್ನಡ ಹೇಳಿದ್ನಲ್ಲ ಅದೇ ಥರ ಅದೇ ಥರ ವಿಡಿಯೋಸ್ ಹೇಳಿದ್ದೀನಿ, ಅದನ್ನು ನೋಡ್ಕೊಂಡಾದರೂ ಸರಿ ಮಾಡ್ಕೊಳ್ಳಿ. ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.